ನಮ್ಮ ದೇಶದ ಹಿಂದೂ ಸಂಪ್ರದಾಯದ ಹಿಸ್ಟ್ರಿಯನ್ನು ನೆಟ್ಟಗೆ ನಾವು ಸ್ವಲ್ಪ ಆದರೂ ಕಲಿತು ಅದನ್ನು ಪಾಸ್ ಆನ್ ಮಾಡೋ ಜವಾಬ್ದಾರಿ ನಾವು ಮಾಡಬೇಕು. ಸ್ಕೂಲಲ್ಲೆಲ್ಲೋ ಕಲಿತಾರೆ, ಟೆಕ್ಸ್ಟ್ ಬುಕ್ಕಲ್ಲಿ ಹೇಳ್ಕೊಡ್ತಾರೆ, ಆ ಕಾಲ ಹೋಗ್ತಾ ಇದೆ, ಹೊಟ್ಟೋಗಿದೆ ಅಂತ ಅನ್ಸುತ್ತೆ ನನಗೆ. ಫ್ರೀಡಮ್ ಫೈಟರ್ಸ್ ಬಗ್ಗೆ ಹೇಳಿ ಅಂದರೆ ಒಂದಷ್ಟು ಹೆಸರುಗಳನ್ನು ಹೇಳ್ತಾರೆ, ಅಲ್ಲಿಗೆ ಮುಗ್ದೋಯ್ತು ಕತೆ. ಹಾಗಾದರೆ ಹಿಂದೂ ಸಂಪ್ರದಾಯದ ಒಂದು ಬ್ಯಾಕ್ಗ್ರೌಂಡಲ್ಲಿ ಫ್ರೀಡಮ್ ಫೈಟಿಂಗ್ಗೆ ವರ್ಕ್ ಮಾಡಿದವ್ರದ್ದು ಹೆಸರುಗಳಿಗೆ ತೂಕ ಇಲ್ಲದೆ ಇರೋ ಥರದ್ದು ಎಲ್ಲಿ ಏನು ನಡೀತಾ ಇದೆ, ಇದನ್ನೆಲ್ಲ ಮಾತಾಡೋಕೆ ನಾವು ತುಂಬ ಹಿಂಜರಿಕೆ ಪಡಿತೀವಿ. ನಮಸ್ಕಾರ ವೀಕ್ಷಕರೇ, ಇಷ್ಟು ವರ್ಷಗಳಲ್ಲಿ Samvada ಚಾನೆಲ್ ಮೂಲಕ ಔಷಧರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟ ಸಾಕಷ್ಟು ಸೂಚನೆಗಳನ್ನು, ಸಲಹೆಗಳನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ಳುವಂತಹ ಸುವರ್ಣ ಅವಕಾಶ ನಂದಾಗಿತ್ತು. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ನಾನೊಂದು ಅತ್ಯಂತ ವೈಯಕ್ತಿಕ ವಿಚಾರವನ್ನು ನಿಮ್ಮ ಮುಂದೆ ಇಡಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದೀನಿ. ಈ ವಿಚಾರವನ್ನು ನಿಮ್ಮ ಮುಂದೆ ಇಡಬೇಕಾದ್ರೆ ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಅದು ದೇಶಭಕ್ತಿಯ ಆ ಒಂದು ಹುಮ್ಮಸ್ಸಿನಲ್ಲಿ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡಿಕೊಂಡು ಅಕಸ್ಮಾತ್ ಏನಾದರೂ ಏರುಪೇರಾದರೆ ಕ್ಷಮಿಸ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ, ಭಾವಿಸಿದ್ದೀನಿ. ವೀಕ್ಷಕರೇ, ಇಷ್ಟು ವರ್ಷಗಳ ನನ್ನ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿರುವಂತಹ ಅನುಭವಗಳಲ್ಲಿ ಸಾಕಷ್ಟು ಬೇರೆ ಬೇರೆ ಜಾತಿ ಅಥವಾ ಬೇರೆ ಬೇರೆ ಪಂಥಕ್ಕೆ, ಬೇರೆ ಬೇರೆ ಧರ್ಮಕ್ಕೆ, ಬೇರೆ ಬೇರೆ ವರ್ಣಕ್ಕೆ ಸಂಬಂಧಪಟ್ಟ ಎಷ್ಟೋ ಜನಗಳನ್ನು ನಾವು ಕನ್ಸಲ್ಟೇಷನ್ ಮಾಡಿರ್ತೀವಿ, ಟ್ರೀಟ್ಮೆಂಟ್ ಮಾಡಿರ್ತೀವಿ. ಆ ಅನುಭವದಲ್ಲಿ ತಾವೇ ಥೆರಪಿ ಕ್ಲೈಂಟ್ಗಳೇ ಹಂಚ್ಕೊಂಡಿರುವಂತಹ ಎಷ್ಟೋ ಮಾಹಿತಿ ಇರಬಹುದು, ಅಥವಾ ಪ್ರಮುಖವಾಗಿ ಕಳೆದ ಕೆಲವು ದಿನಗಳಲ್ಲಿ ರಾಜಕೀಯದಲ್ಲಿ ಆದಂತಹ ಕೆಲವೊಂದು ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿರುವಂಥದ್ದಾಗಿರಬಹುದು. ಆ್ಯಂಡ್ ನಮ್ಮಲ್ಲಿ ತುಂಬ ಜನಕ್ಕೆ ಆ ಬದಲಾವಣೆಗಳ ಬಗ್ಗೆ ಆದಂತಹ ನೋವಿರಬಹುದು. ಇದೆಲ್ಲವನ್ನೂ ಕನ್ಸಾಲಿಡೇಟ್ ಮಾಡಿಕೊಂಡು ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಇದು ಅತ್ಯಂತ ಮುಖ್ಯವಾದ ವಿಚಾರ, ನಾವೆಲ್ಲರೂ ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳೇಬೇಕು ಅನ್ನುವಂತಹ ಭಾವನೆಯಲ್ಲಿ ಕಳಕಳಿಯ ಮನವಿಯಾಗಿ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ವೀಕ್ಷಕರೇ, ಎಷ್ಟೋ ಜನ ಟೀನೇಜರ್ಸು ನನ್ನ ಹತ್ರ ಟ್ರೀಟ್ಮೆಂಟಿಗೆ ಬರ್ತಾರೆ. ಆಗ ಅವ್ರ ತಂದೆ ತಾಯಿ ಹೇಳುವಂಥ ವಿಚಾರಗಳೇನು ಅಂದರೆ, ಮೇಡಮ್ ತುಂಬ ಒಳ್ಳೆಯ ಸ್ಕೂಲಲ್ಲಿ ಓದಲಿ ನನ್ನ ಮಗು ಅಂತ ಆಸೆ ಪಟ್ಟು ಕಷ್ಟಪಟ್ಟು ನಮ್ಮ ಹತ್ರ ಅಷ್ಟು ಸಾಮರ್ಥ್ಯ ಇದೆಯೋ ಇಲ್ವೋ ದುಡ್ಡೆಲ್ಲ ಹೊಂದಿಸಿ ಅಷ್ಟು ದೊಡ್ಡ ಸ್ಕೂಲಿಗೆ ನಮ್ಮ ಮಕ್ಕಳನ್ನ ಕಳಿಸಿದ್ವಿ, ಈಗ ನೋಡಿದ್ರೆ ಏನೇನೋ ಮಾತಾಡ್ತಾ ಇದ್ದಾನೆ ಅಥವಾ ಮಾತಾಡ್ತಾ ಇದ್ದಾಳೆ ನನ್ನ ಮಗಳು ಅಂತ ಹೇಳ್ತಾರೆ. ಅದರಲ್ಲಿ ಕೆಲವೊಂದು ತುಂಬ ಬೇಸರ ಪಡುವಂಥ ವಿಚಾರ. ನಮ್ಮ ದೇಶದಲ್ಲಿ ಸೆಕ್ಯುಲರಿಸಮ್ ಸೆಕ್ಯುಲರಿಸಮ್ ಅಂತೀವಿ, ಇದೇನಾ ಸೆಕ್ಯುಲರಿಸಮ್ ಅನ್ಸುತ್ತೆ. ಯಾಕಂದರೆ ಆ ಮಗು ಹಿಂದೂ ಧರ್ಮದಲ್ಲಿದ್ದರೂ ಕೂಡ ಕೆಲವೊಂದ್ಸತಿ ಅಮ್ಮ ನೀನು ಮೀಟಿಂಗ್ ಎಲ್ಲ ಬರಬೇಕಾದ್ರೆ ಬೊಟ್ಟೆಲ್ಲ ಇಟ್ಕೊಂಡು ಬರಬೇಡಮ್ಮ ಅಂತ ಹೇಳುವಂಥದ್ದು, ಅಥವಾ ನನಗೆ ಬಳೆ ಹಾಕೊಂಡ್ ಬರಬೇಡ ಅಂತ ಹೇಳಿದ್ದಾರೆ ಸ್ಕೂಲಲ್ಲಿ ಅಂತ ಹೇಳುವಂಥದ್ದು ಇರಬಹುದು, ಅಥವಾ ಓ ಈ ಚಾಪ್ಟರು ಅದು ಯಾವುದೋ ನಮ್ಮ ಧರ್ಮಕ್ಕೋ ಅಥವಾ ಯಾವುದೋ ಪ್ರಾಚೀನ ಒಂದು ಹಿಸ್ಟ್ರಿಗೆ ಸಂಬಂಧಪಟ್ಟ ಪ್ರಮುಖವಾದ ವಿಷಯ ತಿಳ್ಕೊಳ್ಬೇಕು ಅನ್ನೋದು ಈ ಚಾಪ್ಟರ್ ಟೈಮ್ ಇಲ್ಲ ಅಂತ ಟೀಚರ್ ಸ್ಕಿಪ್ ಮಾಡಿಬಿಟ್ರು ಅಂತ ಹೇಳುವಂಥದ್ದು ಇರಬಹುದು, ಅಥವಾ ಅಯ್ಯೋ ನೀನು ನನ್ನನ್ನು ಆ ಪೂಜೆಗೆಲ್ಲ ಕರೆಯಕ್ಕೆ ಹೋಗಬೇಡ, ಅದೆಲ್ಲ ಓಲ್ಡ್ ಟೈಪು ನಂಗೆ ಇಷ್ಟ ಇಲ್ಲ ಅಂತ ಹೇಳೋವಂಥದ್ದಿರಬಹುದು. ಇಲ್ಲಿ ನಾನು ಯಾವುದೋ ಒಂದು ರೀತಿಲಿ ಉಡುಪುಗಳನ್ನು ಹಾಕ್ಕೊಳ್ಳೋದು ಅಥವಾ ಯಾವುದೋ ಒಂದು ವಿಚಾರವನ್ನು ಹೇಳೋದ್ರ ಬಗ್ಗೆ ಅಷ್ಟೇ ನಾನು ಹೈಲೈಟ್ ಮಾಡ್ತಾ ಇಲ್ಲ. ಪ್ರಾಬ್ಲಮ್ ಏನು ಅಂದರೆ, ನಮ್ಮ ಧರ್ಮದವರು ನಮ್ಮ ಧರ್ಮದ ವಿಚಾರಗಳನ್ನೇ ಅಗೌರವದಿಂದ ನೋಡುವಂಥ ವಾತಾವರಣವನ್ನ ನಮ್ಮ ಸಮಾಜದಲ್ಲಿ ಯಾರು ಕೊಡ್ತಾ ಇದ್ದಾರೆ ಅನ್ನೋ ಒಂದು ಪರಿಸ್ಥಿತಿ. ಇಲ್ಲಿ ನಾವು ಬ್ಲೇಮ್ ಮಾಡ್ತಾ ಹೋಗ್ಬೋದು ಅದರಿಂದ ಇದರಿಂದ ಅಂತ. ಆದ್ರೆ ಎಷ್ಟೋ ಜನ ನಾನು ಹೇಳ್ದಾಗೆ ಟೀನೇಜರ್ಸೇ ಬಂದು ಹೇಳ್ತಾರೆ, ಬೇರೆ ಬೇರೆ ಧರ್ಮದವರು ಬಂದು ಹೇಳಿದ್ದಾರೆ. ಏನು ಅಂತಂದ್ರೆ, ನಮ್ಮ ರಿಲಿಜನ್ ತುಂಬ ಸ್ಟ್ರಿಕ್ಟು ಮೇಡಮ್, ನಾವು ಸಂಡೇ ಸಂಡೇ ಮೀಟ್ ಆಗಿಬಿಡ್ಬೇಕು ಅಥವಾ ಫ್ರೈಡೆ ಫ್ರೈಡೆ ಮೀಟ್ ಆಗಬೇಕು, ನಮ್ಗೆ ಹೀಗೆ ಮಾಡಿ ಅಂತ ಹೇಳ್ತಾರೆ, ಹಾಗೆ ಮಾಡಿ ಅಂತ ಹೇಳ್ತಾರೆ, ಯಾಕೆ ನೀನು ಇದಕ್ಕೆ ಬರಲಿಲ್ಲ ಪ್ರಾರ್ಥನೆಗೆ ಅಂತ ಹೇಳ್ತಾರೆ, ಓ ನಿನಗೆ ಇದು ದೇವ್ರು ಪನಿಷ್ ಮಾಡಿಬಿಡ್ತಾನೆ ಅಂತ ಹೇಳ್ತಾರೆ, ಈ ಥರನೇ ನಿನ್ನ ಧರ್ಮಕ್ಕೆ ನೀನು ನಿಂತ್ಕೋಬೇಕು ಅಂತ ಹೇಳ್ತಾರೆ. ಇದೆಲ್ಲ ಬೋಧನೆಗಳಾಗತ್ತೆ, ಇಲ್ಲ ಅಂದರೆ ನಮಗೆ ಬೈತಾರೆ, ನಮ್ಮನ್ನು ಅಗೌರವದಿಂದ ನೋಡ್ತಾರೆ, ಪನಿಷ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದೃಷ್ಟವಶಾತ್ ನಮ್ಮ ಧರ್ಮದಲ್ಲಿ ಅಷ್ಟೊಂದು ಭಯಪಡಿಸಿ ಏನೋ ವಿಚಾರವನ್ನ ಹೇಳ್ಕೊಡುವಂಥದ್ದು ಏನು ಪದ್ಧತಿ ಇಲ್ಲ. ಆದ್ರೂ ಎಲ್ಲೋ ಒಂದು ಕಡೆ ಕೆಲವು ವಿಚಾರಗಳನ್ನ ಸಣ್ಣದಾಗಿ ಲೈಟಾಗಿ ತಗೊಳ್ತಾ ತಗೊಳ್ತಾ ನಮ್ಮ ಧರ್ಮದ ಬಗ್ಗೆ ಇರುವ ಗೌರವ ಅಥವಾ ನಾವು ಹೇಳ್ಕೊಡ್ಲೇಬೇಕಾಗಿರುವಂಥ ಕೆಲವೊಂದು ವಿಚಾರ, ದೇಶಕ್ಕೆ ಸೇವೆ ಮಾಡೋಕ್ಕೂ ಕೂಡ ಅತ್ಯಂತ ಸೂಕ್ತವಾಗಿರುವಂಥ ವಿಚಾರಧಾರೆಗಳನ್ನ ಸರಿಯಾದ ರೀತಿಯಲ್ಲಿ ತಲುಪಿಸದೆ ನಮಗ್ ನಾವೇ ಅಥವಾ ನಮ್ಮ ಮಕ್ಕಳಿಗೆ, ಬರುವ ಪೀಳಿಗೆಗಳಿಗೆ ನಾವೇ ಅನ್ಯಾಯ ಮಾಡ್ಬಿಡ್ತಾ ಇದೀವ ಅಂತ ತುಂಬ ಬೇಜಾರಾಗುತ್ತೆ. ಆದ್ರಿಂದ ಇವತ್ತು ಒಂದು 5 ಸ್ಪೆಸಿಫಿಕ್ ಪಾಯಿಂಟ್ಸ್ ನನ್ನ ಅನುಭವದಲ್ಲಿ ಗಮನಿಸಿರೋದನ್ನ ಹೇಳ್ತೀನಿ. ಇದನ್ನು ನಾವೆಲ್ಲರೂ ಒಂದು ಸಂಕಲ್ಪದ ರೀತಿ ಅಡಾಪ್ಟ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಮೊದಲನೇದಾಗಿ, ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಟೆಕ್ಸ್ಟ್ ಬುಕ್ಗಳಲ್ಲಿ ಎಷ್ಟೆಲ್ಲ ಏನೆಲ್ಲ ನಡೆದು ಹೋಗ್ತಾ ಇದೆ. ಬೇಕಾದ್ರೆ ಆ ಟೆಕ್ಸ್ಟ್ ಬುಕ್ಕಲ್ಲಿರೋ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಮಗೆ ಇದು ಸರಿ ಇಲ್ಲ ಅಂತ ಸೋ ಕಾಲ್ಡ್ ಸೆಕ್ಯುಲರಿಸಮ್ ಫಾಲೋ ಮಾಡೋರು ಹರ್ದೇ ಹಾಕ್ಬಿಟ್ಟು ಪಾಠ ಹೇಳ್ಕೊಡೋ ಪರಿಸ್ಥಿತಿ ಬಂದ್ಬಿಟ್ಟಿರೋದ್ರಿಂದ, ನಾವು ಸ್ಕೂಲಲ್ಲಿದ್ದಾಗ ಎಲ್ಲೋ ಒಂಚೂರು ಚೂರು ಹೇಳ್ಕೊಡೋರು, ಬಟ್ ಇವಾಗ ಅದಕ್ಕೆ ಏನೇನೋ ಬಣ್ಣ ಕಟ್ಟು ಅದನ್ನು ಸರಿಯಾಗಿ ಹೇಳ್ಕೊಡ್ದೇ ಇರೋದ್ರಿಂದ ನಾವು ಪೇರೆಂಟ್ಸ್ ಆಗಿ ನಮ್ಮ ದೇಶದ ಹಿಂದೂ ಸಂಪ್ರದಾಯದ ಹಿಸ್ಟ್ರಿಯನ್ನು ನೆಟ್ಟಿಗೆ ನಾವು ಸ್ವಲ್ಪ ಆದರೂ ಕಲಿತು ಅದನ್ನ ಪಾಸ್ ಆನ್ ಮಾಡೋ ಜವಾಬ್ದಾರಿ ನಾವು ಮಾಡಬೇಕು. ಸ್ಕೂಲಲ್ಲೆಲ್ಲೋ ಕಲಿತಾರೆ, ಟೆಕ್ಸ್ಟ್ ಬುಕ್ಕಲ್ಲಿ ಹೇಳ್ಕೊಡ್ತಾರೆ, ಆ ಕಾಲ ಹೋಗ್ತಾ ಇದೆ, ಹೊಟ್ಟೋಗಿದೆ ಅಂತ ಅನ್ಸುತ್ತೆ ನನಗೆ. ಕುರಿ ಥರ ಇದನ್ನ ಮಾತ್ರ ಕಲ್ತ್ಕೊ ನೀನು, ಇದು ಮಾತ್ರ ಕರೆಕ್ಟು ಅನ್ನೋ ರೀತಿ ತುಂಬಾನೇ ಒಂದು ನೆಗೆಟಿವ್ ಇನ್ಫ್ಲುಯೆನ್ಸು ಆಗ್ತಾ ಇದೆ ಅನ್ನೋದ್ರಲ್ಲಿ ನನ್ಗೆ ಯಾವುದು ಹಿಂಜರಿಕೆ ಇಲ್ಲ ಅದನ್ನು ಹೇಳೋದ್ರಲ್ಲಿ. ಯಾಕಂದರೆ ನಾನು ಲೈವ್ ಆಗಿ ಕೇಳಿಸ್ಕೊಂಡಿದ್ದೀನಿ, ಎಷ್ಟೋ ಜನ ಹೇಳೋದನ್ನ ಅನುಭವದಲ್ಲಿ ನೋಡಿದ್ದೀನಿ, ಆದ್ರಿಂದ ಹೇಳ್ತಾ ಇರೋದು. ಸೊ ದಯವಿಟ್ಟು ಹಿಸ್ಟ್ರಿಯನ್ನ ಹೇಳಿ. ಈ ಭೂಮಿ ಇರೋ ಅಷ್ಟೇ ಹಳೇದು ನಮ್ಮ ಧರ್ಮ ಅನ್ನುವಂಥದ್ದು, ನಮ್ಮ ಸಂಪ್ರದಾಯ ಅನ್ನುವಂಥದ್ದು, ಮತ್ತು ಆ ಮೌಲ್ಯಗಳು ನಮ್ಮನ್ನ ಮನುಷ್ಯರಾಗಿ ಬದುಕೋಕೆ ಎಷ್ಟು ಸಹಾಯ ಮಾಡುತ್ತೆ, ಪರಿಪೂರ್ಣತೆಯನ್ನು ಕಾಣಿಸ್ಕೊಳ್ಳೋಕೆ ಎಷ್ಟು ಸಹಾಯ ಮಾಡುತ್ತೆ, ಯಾವ ರೀತಿ ಮನುಕುಲದ ಒಳಿತಿಗಾಗಿ ಈ ಮೌಲ್ಯಗಳು ಇಷ್ಟು ಸಾವಿರ ಲಕ್ಷಾಂತರ ವರ್ಷ ಆದರೂ ಉಳಿದಿದೆ, ಅದಕ್ಕೆ ಎಂಥದ್ದೆಲ್ಲ ಮೇಧಾವಿಗಳ ಕಾಂಟ್ರಿಬ್ಯೂಷನ್ ಇದೆ. ಯಾಕಂದ್ರೆ ಇವಾಗ ಫ್ರೀಡಮ್ ಫೈಟರ್ಸ್ ಬಗ್ಗೆ ಹೇಳಿ ಅಂದ್ರೆ ಒಂದಷ್ಟು ಹೆಸರುಗಳನ್ನ ಹೇಳ್ತಾರೆ, ಅಲ್ಲಿಗೆ ಮುಗ್ದೋಯ್ತು ಕತೆ. ಹಾಗಾದ್ರೆ ಹಿಂದೂ ಸಂಪ್ರದಾಯದ ಒಂದು ಬ್ಯಾಕ್ಗ್ರೌಂಡಲ್ಲಿ ಫ್ರೀಡಮ್ ಫೈಟಿಂಗ್ಗೆ ವರ್ಕ್ ಮಾಡಿದವ್ರದ್ದು ಹೆಸರುಗಳಿಗೆ ತೂಕ ಇಲ್ಲದೆ ಇರೋ ಥರದ್ದು ಎಲ್ಲಿ ಏನ್ ನಡೀತಾ ಇದೆ, ಇದನ್ನೆಲ್ಲ ಮಾತಾಡಕ್ ನಾವು ತುಂಬಾ ಹಿಂಜರಿಕೆ ಪಡಿತೀವಿ. ಯಾಕೆ ನಡೀತಾ ಇದೆ ಈ ಥರ? ಸೊ ನಾವ್ ಹೇಳ್ಬೇಕು ಹಿಸ್ಟ್ರಿನ ಕರೆಕ್ಟಾಗಿ. ನಮ್ಮಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಶಿವಾಜಿ ಅವರು ಎಲ್ಲರೂ ಯಾವ ರೀತಿ ಇದ್ರ ಮೇಲೆ ವರ್ಕ್ ಮಾಡಿದ್ರು, ಅಥವಾ ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ ನಮ್ಮ ವಿವೇಕಾನಂದರಿಂದ ಹಿಡ್ಕೊಂಡು ಆದಿಶಂಕರವರ ಕಾಂಟ್ರಿಬ್ಯೂಷನ್ ಏನು ಅಂತ ನೀವು ಪಠ್ಯಪುಸ್ತಕದಲ್ಲಿ ಹುಡ್ಕಕ್ ಹೋದ್ರೆ ಪ್ರಾಬಬ್ಲಿ ಸಿಗೋದೇ ಇಲ್ಲ. ಆದ್ರಿಂದ ನಾವ್ ಅದನ್ನ ನಮ್ಮ ಮಕ್ಕಳಿಗೆ, ನಮ್ಮ ಸ್ನೇಹಿತರಿಗೆ ಅಥವಾ ನಾವೇ ತಿಳ್ಕೊಂಡು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ, ಸ್ಪ್ರೆಡ್ ಮಾಡ್ಬೇಕಾಗಿದೆ ಒಂದು. ಎರಡನೇದು ತುಂಬಾ ಮುಖ್ಯವಾದದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದ್ರೆ, ಇಲ್ಲಿ ನಮ್ಮ ಮಕ್ಕಳಿಗೆ ಅದು ಚಿಕ್ಕ ವಯಸ್ಸಿನಿಂದ ಹಿಡ್ಕೊಂಡು ನಮ್ಮ ಧರ್ಮದ ಬಗ್ಗೆ ಟೀಸ್ ಮಾಡೋರು ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಇದ್ದಾರೆ. ಓ ನಿಮ್ ದೇವ್ರ ಬಗ್ಗೆ ಗೊತ್ತಿಲ್ವಾ, ಓ ನೀನೇನ್ ಪೂಜಾರಿನಾ, ನೀನೇನ್ ಅದ, ನೀನ್ ಯಾಕೆ ಜುಟ್ ಬಿಟ್ಟಿದ್ಯಾ, ನೀನ್ ಯಾಕೆ ವಾಲೆ ಹಾಕೊಂಡಿದ್ಯಾ, ಅವ್ರಿಗೆ ಏನಾಗ್ಬೇಕೋ ಅದೆಲ್ಲ ಕಟ್ಕೊಂಡು ನನಗೆ ಗೊತ್ತಿಲ್ಲ. ಆದ್ರೆ ಅವ್ರನ್ನ ತುಚ್ಛವಾಗಿ ನೋಡೋಕೆ, ಅವರ ಆತ್ಮವಿಶ್ವಾಸವನ್ನ ಕುಗ್ಗಿಸೋಕೆ, ಅವ್ರನ್ನ ಕೀಳಾಗಿ ನೋಡೋಕೆ ಏನೇನೋ ಕತೆಗಳನ್ನ ಕಟ್ಕೊಂಡು ಟೀಸ್ ಮಾಡೋ ಥರ ಸ್ಟೇಟ್ಮೆಂಟ್ಗಳನ್ನ ಮಾಡ್ತಾರೆ. ನಾವು ನಮ್ಮ ಮನೆಯಲ್ಲಿ ಇದಕ್ಕೆ ಹೀಗೆ ಉತ್ತರ ಕೊಡಬೇಕು, ಇದಕ್ಕೆ ಇದು ಕರೆಕ್ಟ್ ಆನ್ಸರು. ಯಾಕಂದ್ರೆ ನಾವು ಪಾಲಿಸೋ ಒಂದೊಂದು ಆಚರಣೆಯಲ್ಲೂ ಸೈಂಟಿಫಿಕ್ ರೀಸನಿಂಗ್ ಇದೆ. ನಾವು ಬಾಯಿ ಬಿಡಕ್ಕೆ ಶುರು ಮಾಡಿದ್ರೆ ಅವ್ರಿಗೆ ವಾಪಸ್ ಉತ್ತರ ಕೊಡೋಕೆ ಅವ್ರಿಗೆ ಯಾವುದೇ ರೀತಿಯಲ್ಲೂ ಬ್ಯಾಕ್ಗ್ರೌಂಡು ಇಲ್ಲ, ವಿಸ್ಡಮು ಇರಲ್ಲ. ಬಟ್ ಅದನ್ನ ನಾವು ಹೇಳ್ಕೊಡ್ದೇ ಇದ್ರೆ ಹೇಗೆ ಗೊತ್ತಾಗುತ್ತೆ? ಕಳೆದ ವಿಡಿಯೋಗಳಲ್ಲಿ ನಾನು ಎಷ್ಟೋ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಹೇಗೆ ನೀರನ್ನ ನಾವು ತೀರ್ಥವಾಗಿ ತಗೊಳ್ಳೋದ್ರ ಹಿಂದೆ ಮಂತ್ರಶಕ್ತಿಯ ಪ್ರಭಾವ ಹೇಗೆ ಇದ್ದು ಅದು ನಮ್ಗೆ ಹೇಗೆ ಚಿಕಿತ್ಸಾಕಾರಿ ಆಗುತ್ತೆ, ಹೇಗೆ ಪ್ರಕೃತಿಯ ಶಬ್ದಗಳೇ ನಮ್ಗೆ ಸಹಾಯ ಮಾಡುತ್ತೆ, ಅಥವಾ ಸಕಾರಾತ್ಮಕ ಆಲೋಚನೆಗಳಿಗೆ ವೇದ ಪಠನೆಯಿಂದ ಹೇಗೆ ಪ್ರೂವ್ ಆಗಿದೆ ಸೈಂಟಿಫಿಕ್ ಆಗಿ ನಮ್ಗೆ ಲಾಭ ಆಗುತ್ತೆ, ಒಂದು ದೇವಸ್ಥಾನದಲ್ಲಿರೋ ಆ ಕಟ್ಟಡದ ಆ ವೈಬ್ರೇಷನ್ ಇಂದಾನೇ ಹೇಗೆ ನಮ್ಮ ಎನರ್ಜಿ ಫೀಲ್ಡ್ ಆಕ್ಟಿವೇಟ್ ಆಗುತ್ತೆ, ಇದೆಲ್ಲವನ್ನು ನಾವು ತಿಳ್ಕೊಂಡಿದ್ದು ಅದನ್ನ ಸುಮ್ಮನೆ ಬಾ ದೇವಸ್ಥಾನಕ್ಕೆ ಹೊಡಿತೀನಿ ಬಾ, ಏ ಸುಮ್ಮನೆ ಮಾಡು, ಏ ಭಯ ಇದು ಮಾಡು, ಪನಿಷ್ ಮಾಡ್ಬಿಡ್ತಾನೆ ದೇವರು, ಅಷ್ಟಕ್ಕೆ ನಾವು ಸೀಮಿತ ಮಾಡಬಾರ್ದು. ಈಗ ಅದನ್ನ ಎಷ್ಟು ವಿಸ್ತಾರವಾಗಿ ಹೇಳಬೇಕು ಅಂದ್ರೆ, ಅಲ್ಲಿ ಯಾರೋ ಒಬ್ಬ ಕಿಡಿಗೇಡಿ ಟೀಸ್ ಮಾಡೋ ಥರ ನಮ್ಮ ಧರ್ಮದ ಬಗ್ಗೆ, ನಮ್ಮ ಜಾತಿ ಬಗ್ಗೆ, ನಮ್ಮ ದೇವ್ರ ಬಗ್ಗೆ ಹೇಳಿದ್ರೆ ಟಕ್ಕಂತ ಅವನಿಗೆ ಲಾಜಿಕಲ್ ಆಗು ಕೊಟ್ಟು ಆತ್ಮವಿಶ್ವಾಸದಿಂದಾನು ಹೆಮ್ಮೆಯಿಂದ ನಾವು ಅದು ಕ್ಯಾರಿ ಮಾಡೋ ಥರ ಇರಬೇಕು ಹೊರತು, ನಾಳೆ ಮನೆಗೆ ಬಂದ್ಬಿಟ್ಟು ಅಮ್ಮ ನೀನು ಬೊಟ್ಟಿಟ್ಕೊಂಡು ಸ್ಕೂಲಿಗೆ ಬರಬೇಡ, ಅಷ್ಟೊಂದು ಬಳೆ ಹಾಕೋಬೇಡ ಮೀಟಿಂಗ್ ಬಂದಾಗ ಅಂತ ಹೇಳೋ ಥರ ಲೆವೆಲಲ್ಲಿ ಇರಬಾರ್ದು. ಇದು ನನಗೆ ತುಂಬ ಕ್ಲೋಸ್ ಇರೋ ಒಬ್ಬರು ಥೆರಪಿ ಕ್ಲೈಂಟ್ ಮಗಳು ಹೇಳಿರೋದು ಇದನ್ನ, ಇದು ನಡೀತಾ ಇದೆ ಇವತ್ತು. ಆದ್ರಿಂದ ನಮ್ಮ ಧರ್ಮದ ಬಗ್ಗೆ ಹೆಮ್ಮೆಯಿಂದ ಉತ್ತರ ಕೊಡೋ ಒಂದು ತಯಾರಿಯನ್ನ ಫಸ್ಟ್ ನಾವು ಮಾಡ್ಕೋಬೇಕು, ಆಮೇಲೆ ನಮ್ಮ ಮಕ್ಕಳಿಗೆ ಹೇಳ್ಬೇಕು. ವೀಕ್ಷಕರೇ, ಒಂದು ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ. ನಮ್ಮ ತಂದೆ ತಾಯಿ ಎಷ್ಟು ಇಂಟೆಲಿಜೆಂಟ್ ಇದ್ರೋ ಖಂಡಿತ ನಮ್ಮ ಕಾನ್ಷಿಯಸ್ನೆಸ್ ಅವ್ರಿಗಿಂತ ಬೆಟರ್ ಇದೆ, ನಮ್ಗಿಂತ ತುಂಬಾ ಬೆಟರ್ ನಮ್ಮ ಮಕ್ಕಳದಿದೆ. ಯಾಕಂದ್ರೆ ನಂದೇ ಉದಾಹರಣೆ ತಗೊಳ್ತೀನಿ, ನಾನು ಹನುಮಾನ್ ಚಾಲೀಸ ಕಲಿಯೋಷ್ಟೊತ್ತಿಗೆ ನನಗೆ 24-25 ವರ್ಷ ವಯಸ್ಸಾಗಿತ್ತು ಏನೋ. ಆದ್ರೆ ನನ್ನ 5 ವರ್ಷದ ಮಗು ಈಗ ಪಟಪಟ ಅಂತ ಹನುಮಾನ್ ಚಾಲೀಸ ಹೇಳ್ತಾನೆ. ಅಂದ್ರೆ ನಾವು ಇನ್ಫಾರ್ಮೇಶನ್ನ ಬೇಗ ಕೊಡೋದ್ರ ಜೊತೆಯಲ್ಲಿ ತಗೊಳ್ಳೋ ಕೆಪಾಸಿಟಿನೂ ಮಕ್ಕಳಿಗಿದೆ. ಅದನ್ನ ಕೊಡೋ ತಯಾರಿಯನ್ನ ನಾವು ನಮ್ಮ ಜೊತೆಯಲ್ಲಿ ನಮ್ಮ ಮನಸ್ಸಿನಲ್ಲಿ ಮಾಡ್ಕೊಳ್ಬೇಕಾಗಿದೆ. ಅದು ತುಂಬಾ ತುಂಬಾ ಇಂಪಾರ್ಟೆಂಟ್. ಇನ್ನು ಮೂರನೇದು, ನಾನು ಆಗ್ಲೇ ಹೇಳ್ದಾಗೆ ಜ್ಞಾನವನ್ನ ನಾವು ಹೇಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ ಅನ್ನೋದು ತುಂಬಾ ತುಂಬಾ ಮುಖ್ಯ. ನಾವು ಕೂಡ ಅಟ್ಲೀಸ್ಟ್ ನಮ್ಮ ಮನೆಯಿಂದ ಶುರು ಮಾಡಿ ನಮ್ಮ ಬೀದಿಲಿರೋ 4 ಜನ ಸೇರ್ಕೊಂಡು ಒಂದು ಗ್ರೂಪ್, ಒಂದು ಸಪೋರ್ಟ್ ಗ್ರೂಪ್, ಕಮ್ಯುನಿಟಿಯನ್ನ ಹೆಚ್ಚು ಹೆಚ್ಚು ಬಿಲ್ಡ್ ಮಾಡಬೇಕಾಗಿದೆ. ನಾವು ಆ ಥರ ಅಲ್ಲ, ನಮ್ಗೆ ಅವಶ್ಯಕತೆ ಅಲ್ಲ, ನಮ್ಮ ಅಂಥವ್ರಲ್ಲ ಅಂತ ಹೇಳಿ ಹೇಳಿ ಕಳ್ಕೊಳ್ತಾ ಇರೋದು ತುಂಬಾ ಆಗೋಗಿದೆ. ದಯವಿಟ್ಟು ಇನ್ನಾದ್ರೂ ಒಂದು ಚಿಕ್ಕ ಚಿಕ್ಕ ಗುಂಪುಗಳನ್ನ ಮಾಡ್ಕೊಳ್ಳೋಣ.
ಒಂದಷ್ಟು ಗುಂಪು ಮಾಡಿಕೊಂಡು ಶ್ಲೋಕ ಮಂತ್ರಗಳನ್ನ ಹೇಳ್ಕೊಡೋದ್ರ ಜೊತೆಯಲ್ಲಿ ಅದರ ವೈಬ್ರೇಷನ್ ಹೇಗೆ ಸೈಂಟಿಫಿಕ್ ಆಗಿ ಹೆಲ್ಪ್ ಆಗುತ್ತೆ, ಇದಕ್ಕೆ ಹೀಗೆ ಹೇಗಿದೆ. ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ವೇದ ಮಂತ್ರಗಳ ಬಗ್ಗೆ ನಾವು ಸಾಕಷ್ಟು ಎಪಿಸೋಡ್ಸ್ ಮಾಡಿದ್ವಿ, ನೀವು ನೋಡಿ ತುಂಬ ಇಷ್ಟಪಟ್ರಿ. ಇಲ್ಲಿ ಅಗ್ನಿತತ್ವವನ್ನು ಜಾಗೃತ ಮಾಡ್ಕೊಳ್ಬೇಕಾದ್ರೆ ಅಗ್ನಿದೇವನ ಪಾತ್ರ ವೇದದಲ್ಲಿ ಏನಿದೆ, ವಾಯುವನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕಾದ್ರೆ ವಾಯು ಹೇಗೆ ನಮಗೆ ಆ ಒಂದು ಕೃಪೆಯನ್ನು ದಯಪಾಲಿಸ್ತಾ ಇದ್ದಾನೆ, ಹೇಗೆ ನಮಗೆ ವರುಣ ಇರಬಹುದು ಅಥವಾ ಆಕಾಶ ತತ್ವ ಇರಬಹುದು ಅಥವಾ ಆ ಒಂದು ಡಿವೈನ್ ವಿಲ್ಲಲ್ಲಿ ಆ ಸಂಕಲ್ಪ ಶಕ್ತಿಯಲ್ಲಿ ಅಗ್ನಿಯ ಶಕ್ತಿ ಇರಬಹುದು, ಅಥವಾ ನಮ್ಮ ಈ ಒಂದು ಧನಾತ್ಮಕ ಶಕ್ತಿಗೆ ಸಂಬಂಧಪಟ್ಟಂತಹ ಪ್ರಾಣಶಕ್ತಿಯ ಹರಿವಿಕೆ ಹೇಗೆ ಈ ವಿಚಾರ ಆಚಾರಗಳಲ್ಲಿ ಇರಬಹುದು, ಎಲ್ಲವನ್ನು ನಾವು ವೇದಿಕ್ ಕಾಂಟೆಕ್ಸ್ಟಲ್ಲಿ ನಮ್ಮ ಇಡೀ ಎಕ್ಸಿಸ್ಟೆನ್ಸನ್ನು ಸ್ಪಿರಿಚುವಲ್ ಲೆವೆಲಲ್ಲಿ ಮಗುಗೆ ನಾವು ಅದನ್ನು ಪಾಸ್ ಆನ್ ಮಾಡ್ತಾ ಹೋದರೆ ಯಾರಿಗ್ರೀ ಕೆಪಾಸಿಟಿ ಇದೆ ಈ ಒಂದು ಧರ್ಮವನ್ನು ತೆಗೆಯೋಕೆ? ನಮ್ಮಿಂದ ಏನೋ ಇಲ್ಲ ಸಲ್ಲದೆ ಇರೋದನ್ನ ಹೇಳಿ ಯಾರಿಗೆ ತೆಗಿಯೋಕೆ ಸಾಧ್ಯ ಇದೆ? ಯಾಕಂದ್ರೆ it becomes a part of our being. ನಮ್ಮ ಅಣು ಅಣುವಲ್ಲೂ ನಮ್ಮ ವಿಚಾರಧಾರೆಗಳಲ್ಲಿ ಅದು ಒಂದಾಗೋಗತ್ತೆ, ಅದು ನಾವೇ ಆಗೋಗ್ತೀವಿ. ನೋಡೋಣ ತೆಗಿಲಿ, ಅವಾಗ ನಮ್ಮಿಂದ ಬೇರೆ ಮಾಡ್ಲಿ ಅದನ್ನ. ಬಟ್ ನಾವು ಹೇಳ್ಕೊಳ್ಳೋ ರೀತಿಯಲ್ಲಿದೆ ಇದು. ಇದನ್ನ ಸ್ವಲ್ಪ ನಾವು ಹೋಮ್ವರ್ಕ್ ಮಾಡಬೇಕು, ಅವಾಗ ಮಾತ್ರ ಇದು ಸಾಧ್ಯ ಆಗುತ್ತೆ. ಅದರಿಂದ ವಿಸ್ಡಮ್ ಪಾಸ್ ಮಾಡುವಂತಹ ಕಲೆಯನ್ನ ಸಪೋರ್ಟ್ ಗ್ರೂಪ್ಗಳಲ್ಲಿ ಸೇರ್ಕೊಂಡು ಮಾಡುವಂತಹ ಅವಶ್ಯಕತೆ ಈಗ ಇದೆ. ಆ ಗ್ರೂಪ್ ಫಾರ್ಮ್ ಆದಾಗ ನಮಗೆ ಗೊತ್ತಿರೋದನ್ನ ನಾವು ಹೇಳ್ತಾ ಹೋದಾಗ, ಓ ನಮಗೂ ಒಂದೇನೋ ಒಂದು ಸಪೋರ್ಟ್ ಇದೆ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ನಮ್ಮವ್ರು ಎಲ್ಲಿದ್ದಾರೆ ಅಂತ ಸುತ್ತಮುತ್ತ ತಿರುಗೋ ಸ್ಥಿತಿ ಬರುವಂತಹ ಅವಶ್ಯಕತೆ ಇನ್ನಿಲ್ಲ. ನಾವೀಗ ಇದನ್ನು ಅಳವಡಿಸ್ಕೊಳ್ಳೇಬೇಕು. ಇನ್ನು ತುಂಬಾ ಮುಖ್ಯವಾದದ್ದು ಕಲೆ. ಯಾಕೆಂದ್ರೆ ನಮ್ಮ ಒಂದು ಧರ್ಮ ಎಷ್ಟು ವಿಶಾಲವಾದದ್ದು, ಎಷ್ಟು ಪ್ರಾಚೀನವಾದದ್ದು, ಎಷ್ಟು ಆಧ್ಯಾತ್ಮಿಕ ಇದೆ ಅಂದ್ರೆ, ಈಗ ನಮ್ಮ ಕಲೆಯಲ್ಲಿ ಈಗ ಶಾಸ್ತ್ರೀಯ ಸಂಗೀತ ತಗೊಳ್ಳಿ ಅಥವಾ ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ನೇ ತಗೊಳ್ಳೋಣ, ಒಂದು ಮೃದಂಗಂ ತಗೊಳ್ಳೋಣ, ಒಂದು ಕೊಳಲು ತಗೊಳ್ಳೋಣ, ಒಂದು ಸಿತಾರ್, ಒಂದು ವೀಣೆ, ಏನೇ ತಗೊಂಡ್ರು ಅದರಲ್ಲಿ ಭರತನಾಟ್ಯಂ ತಗೊಳ್ಳೋಣ. ಯಾಕಂದ್ರೆ ಕೆಲವರೆಲ್ಲ ಪೇರೆಂಟ್ಸ್ ಹೇಳೋದು ಕೇಳಿದ್ದೀನಿ, ಭರತನಾಟ್ಯಂ ಸೇರಿಸಿ ಹೆಣ್ಮಗು ಹುಟ್ಟಿದ್ದಾರೆ, ಎಷ್ಟು ಅದೃಷ್ಟ, ಮಗುಗೆ ಶಾಸ್ತ್ರೀಯ ಸಂಗೀತ, ಅಯ್ಯೋ ಅದೆಲ್ಲ ಓಲ್ಡ್ ಬಿಡಿ ಮೇಡಮ್, ಅದೆಲ್ಲರೂ ಎಲ್ಲರೂ ಕಲಿತಾರೆ. ಏನ್ ಎಲ್ಲರೂ ಕಲಿತಾರೆ? ಮನೆ ಮನೆಯವರು ಕಲೀಲಿ ಬಿಡಿ, ಮನೆ ಮನೆಯಲ್ಲೂ ಒಂದೊಂದು ಹೆಣ್ಮಗುನು ಭರತನಾಟ್ಯಂ ಕಲೀಲಿ, ಏನ್ ಪ್ರಾಬ್ಲಮ್ ಇದೆ? ಯಾಕಂದ್ರೆ ಕಲೆಯ ಮೂಲಕ ನಮ್ಮ ವಿಚಾರಗಳನ್ನ ಪಾಸ್ ಆನ್ ಮಾಡೋದಕ್ಕಿಂತ ಬೆಸ್ಟ್ ಸೋರ್ಸ್ ಇನ್ನಿರೋಕೆ ಸಾಧ್ಯನೇ ಇಲ್ಲ. ಒಂದು ಭರತನಾಟ್ಯಮಲ್ಲಿ ಅವರು ಹಾಕುವಂತ ಆ ಭಂಗಿ, ಆ ಶೈಲಿ, ಆ ಎಕ್ಸ್ಪ್ರೆಷನ್ ಎಲ್ಲದರಲ್ಲೂ ಹೀಲಿಂಗ್ ಇದೆ, ಅದೆಲ್ಲ ಪ್ರೂವ್ ಆಗಿದೆ. ನಮ್ಮ ಯಾವ ಇನ್ಸ್ಟ್ರೂಮೆಂಟ್ ಅಲ್ಲಿ ಹೀಲಿಂಗ್ ನಡೆಯಲ್ಲ ಹೇಳಿ ನೋಡೋಣ. ಸೊ ಈ ಆಂಗಲ್ ಅಲ್ಲಿ ನಾವು ಇದನ್ನು ತಗೊಂಡು ಹೋದ್ರೆ ಕಲೆಯ ಜೊತೆಯಲ್ಲಿ ನಮ್ಮ ವಿಚಾರಗಳನ್ನ ಅತ್ಯಂತ ಸುಂದರವಾಗಿ ಉಣಬಡಿಸಬಹುದು ನಮ್ಮ ಬರುವ ಪೀಳಿಗೆಗಳಿಗೆ. ಅದರಿಂದ ಮ್ಯಾಂಡೇಟ್ರಿ ಮಾಡಿ ಒಂದೊಂದು ಮನೆ, ನಿಮ್ಗೆ ಎಷ್ಟೇ ವಯಸ್ಸಾಗಿರ್ಲಿ ಪರವಾಗಿಲ್ಲ, ಆ ಸರಸ್ವತಿ ಆರಾಧನೆ ಈ ರೀತಿ ನಡಿಲೇಬೇಕು. ಅದರ ಮೂಲಕ ನಮ್ಮ ಧರ್ಮವನ್ನು ನಾವು ಎತ್ತಿಡಿಬಹುದು. ಇಂಡೈರೆಕ್ಟ್ ಆಗಿ ನಮ್ಮ ದೇಶಕ್ಕೆ, ನಮ್ಮ ಪ್ರಪಂಚಕ್ಕೆ ಒಳ್ಳೇದು ಮಾಡುವಂಥ ಕೆಲಸ ಇದ್ರ ಮೂಲಕ ಆಗ್ತಾ ಇರುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಇನ್ನು ಖಂಡಿತ ತುಂಬಾ ಇಂಪಾರ್ಟೆಂಟು, ನಮ್ಮ ಮಕ್ಕಳನ್ನ ಬೇರೆಯವರು ಟೀಸ್ ಮಾಡೋದಕ್ಕೆ ತಯಾರು ಮಾಡೋದ್ರ ಜೊತೆ, ಬೇರೆಯವ್ರಿಗೆ ಸರಿಯಾಗಿ ಉತ್ತರ ಕೊಡುವಷ್ಟು ವಿಸ್ಡಮ್ ಇರೋ ಹಾಗೆ ತಯಾರು ಮಾಡೋದ್ರ ಜೊತೆಯಲ್ಲಿ ಅಫ್ಕೋರ್ಸ್ ನಾವೆಲ್ಲ ಸಾತ್ವಿಕತೆಯನ್ನ ರೂಢಿಸ್ಕೊಂಡಿರೋರು. ಆದ್ರಿಂದ ಆ ಒಂದು ಸಮಾಧಾನದಲ್ಲೇನೆ ಸರಿಯಾದ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡುವಂತಹ ಒಂದು ವಿಚಾರಧಾರೆಯನ್ನು ಮೂಡಿಸೋದ್ರ ಜೊತೆಯಲ್ಲಿ ಜವಾಬ್ದಾರಿ ತಗೊಳ್ಳೋದನ್ನ ಹೇಳ್ಕೊಡ್ಬೇಕಾಗಿದೆ. Because ಕಳೆದ ಕೆಲವು ದಿನಗಳಲ್ಲಿ ನಾವು ನೋಡಿದ್ದೀವಿ, ಎಂಥೆಂಥ ನಾಯಕರು ರಾತ್ರಿ ಸರಿಯಾಗಿ ನಿದ್ರೆ ಮಾಡದೆ, ಊಟ ಮಾಡದೆ, ದೇಶಕ್ಕೆ ತನ್ನನ್ನು ತಾನೇ ಸಂಪೂರ್ಣ ಸಮರ್ಪಣೆ ಮಾಡಿದವ್ರನ್ನೂ ಅಯ್ಯೋ ಏನು ಮಾಡಿದ್ರು ಇವರು ಅಂತ ಯಾವ ಥರ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋದು ನಮಗೆ ಕಾಣಿಸ್ತಾ ಇದೆ. ಎಷ್ಟು ದುಃಖ ಆಗುತ್ತೆ, ಎಷ್ಟು ನೋವಾಗುತ್ತೆ. ಆದ್ರಿಂದ ಬ್ಲೇಮ್ ಮಾಡೋಕ್ಕಿಂತ ನಾನೇನು ಮಾಡ್ಬೋದು ಈ ಪರಿಸ್ಥಿತಿಯಲ್ಲಿ, ನಾನು ಯಾವ ಥರ ಜವಾಬ್ದಾರಿ ತಗೊಳ್ಬಹುದು, ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಈ ಜಾಗೃತಿಯನ್ನು ಮಾಡ್ಬೋದು ಅನ್ನೋ ಜವಾಬ್ದಾರಿ ತಗೊಳ್ಳೋಣ ಹೊರತು ಬರೀ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಲಿಲ್ಲ, ಅಯ್ಯೋ ಇವರೆಲ್ಲ ಹೀಗೆ, ಇದು ಹಾಗೇ ನಡೀತಾನೆ ಇರುತ್ತೆ. ಆಮೇಲೆ ಏನು ರಿಸಲ್ಟ್ಸು ಬರಲ್ಲ, ಇದರಿಂದ ಕೊರಗೋದೇ ಆಸ್ತಿ ಆಗೋಗುತ್ತೆ. ಆದ್ದರಿಂದ ಜವಾಬ್ದಾರಿ ತಗೊಳ್ಳೋದನ್ನು ನಾವು ಮಾಡಬೇಕು, ನಮ್ಮ ಮಕ್ಕಳಿಗೂ ಹೇಳ್ಕೊಡ್ಬೇಕು. ನೀನೇನಪ್ಪ ಮಾಡ್ತೀಯಾ ಸನಾತನ ಧರ್ಮಕ್ಕೆ, ನೀನು ಯಾವ ಮೌಲ್ಯಗಳನ್ನು ಸ್ಪ್ರೆಡ್ ಮಾಡ್ತೀಯಾ, ನೀವು ಯಾವ ರೀತಿ ಹೆಮ್ಮೆಯಿಂದ ಇದನ್ನು ಬೆಳೆಸ್ತೀಯಾ, ಉಳಿಸ್ತೀಯಾ? ಯಾಕಂದರೆ ಇದರಿಂದ ಲೋಕ ಕಲ್ಯಾಣ ಆಗ್ತಾ ಇದೆ. ಅದರಿಂದ ಈ ಮಹತ್ತರವಾದ ಒಂದು ಜವಾಬ್ದಾರಿಯನ್ನು ನೀನು ಯಾವ ರೀತಿ ತಗೊಳ್ತೀಯಾ? ಪ್ರತಿ ಮಗು ವಿವೇಕಾನಂದಕ್ಕಿಂತ ಕಮ್ಮಿ ಏನಿಲ್ಲ, ಪ್ರತಿ ಹೆಣ್ಮಗುವಿನ ಒಂದು ವಿಚಾರಧಾರೆ ಅಕ್ಕ ಮಹಾದೇವಿಗಿಂತ ಕಮ್ಮಿ ಏನಿಲ್ಲ ಅನ್ನೋ ರೀತಿಯಲ್ಲಿ ನಾವು ಆ ಮೌಲ್ಯಗಳನ್ನು ತುಂಬಬೇಕು. ಬರೀ ಬ್ಲೇಮ್ ಮಾಡಿಕೊಂಡು ಇದು ಮಾಡಿಕೊಂಡು ಅಥವಾ ಅಲ್ಲೆಲ್ಲೋ ಟೀಸ್ ಮಾಡ್ಕೊಂಡು ಬಂದ ಅಂದ ತಕ್ಷಣ ಆಯ್ತು ಬಿಡು ನಾಳೆಯಿಂದ ಹೀಗೆ ಮಾಡಲೇಬೇಡ ಅಂದ್ಕೊಂಡು ಅವಮಾನ ಪಟ್ಕೊಂಡಿರೋ ಕಾಲ ಇನ್ನಿಲ್ಲ. ಅದರಿಂದ ಎಚ್ಚರಿಕೆಯಿಂದ ಇರಲೇಬೇಕು. ಆರೋಗ್ಯ ಅನ್ನೋದು ಬರೀ ನಮ್ಮ ದೇಹ ನಾವು ನೋಡ್ಕೊಂಡ್ವಪ್ಪ ಸರಿ ಹೋಯ್ತು ಅನ್ನೋದಲ್ಲ, ಸಮಾಜ ಆರೋಗ್ಯಕರವಾಗಿದ್ದರೆ ಮಾತ್ರ ನಾವು ನಮ್ಮ ದೇಹ ನಮ್ಮ ಮನಸ್ಸು ಆರೋಗ್ಯಕರವಾಗಿರೋದು. ಆದ್ದರಿಂದ ಆರೋಗ್ಯದ ಫೀಲ್ಡಲ್ಲಿದ್ದರೂ ಕೂಡ ಇದು ತುಂಬ ಮುಖ್ಯ ಅಂತ ಹೇಳಿ ನಿಮ್ಮ ಸಮಯವನ್ನು ತಗೊಂಡು ಈ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ 5 ಮೌಲ್ಯಗಳನ್ನು ನಾವು ಎಲ್ಲರೂ ಅಳವಡಿಸ್ಕೊಳ್ಳೋಣ, ನೀವು ಅಳವಡಿಸ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much. ಈ ವಿಚಾರ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಹತ್ರಲ್ಲೇ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.